ಜೊತೆಗೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಅಂದ್ರೆ ಈ ಸತಿಗೆ ನಾವು ಏನೋ ಒಂದು ಭಾವನೆಯಲ್ಲಿ ನಾವು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಿಂತ್ಕೋಬೇಕು ಅಂತ ಹೇಳಿ ಹೋದಂತ ಸಂದರ್ಭ. ಆದ್ರೆ ಒಳಗೋಗಿ ನೋಡಿದ್ರೆ ಅದು ಬಹಳ ದೊಡ್ಡ ರಣರಂಗವಾಗಿ ಏರ್ಪಾಡಾಯಿತು. ಇದರೊಳಗೆ ನಾವು ಹೇಗೆ ಇರ್ಬೇಕು, ಹೇಗೆ ಏನ್ ಮಾಡ್ಬೇಕು ಅಂತಂದ ಸಂದರ್ಭ ನಮ್ಗೆ ಗೊತ್ತಾಗ್ಲಿಲ್ಲ. ಆದ್ರೆ ಎಲ್ಲಾ ಪ್ರಮುಖರ ಸಹಕಾರವನ್ನಿಷ್ಟು ತೆಗೆದುಕೊಂಡಾಗ ಇಲ್ಲ ಎಲ್ಲಾ ಜನಗಳ ಮನಮುಟ್ಟಿ ಎಲ್ಲರಿಗೂ ಹೋಗಿ ಕೈ ಮುಗಿದು ಕೇಳ್ಕೊಂಡು, ನಾವ್ಯಾರು ಹಿನ್ನೆಲೆ ಇರ್ತಕ್ಕಂಥ ವ್ಯಕ್ತಿಗಳಲ್ಲ, ಒಬ್ಬ ಸಾಮಾನ್ಯ ಶಿವಮೊಗ್ಗ ನಾಗರಿಕ ಸಹ ಪ್ರಜೆ, ಇಲ್ಲಿ ಪ್ರತಿಯೊಂದು ಸಹ ನನ್ನ ಆಶ್ರಯದಲ್ಲಿ ನಾನು ಬೆಳೆದು ಬಂದಿರತಕ್ಕಂಥ ವ್ಯಕ್ತಿ ಅಂತ ಹೇಳಿದಾಗ ನನಗೆ ಈ ಡಿ ಸಿ ಸಿ ಬ್ಯಾಂಕಿನ ನಮ್ಮ ಎಲ್ಲ ಸೊಸೈಟಿ ಸದಸ್ಯರು, ಹಾಲು ಉತ್ಪಾದಕರ ಸಹಕಾರ ಸಂಘ ಆಗಿರ್ಬೋದು, ಯುವ ವಿದ್ಯುತ್ ಸಹಕಾರ ಸಂಘ ಆಗಿರ್ಬೋದು, ಹೌಸಿಂಗ್ ಸೊಸೈಟಿಯವರಾಗಿರ್ಬೋದು, ಪ್ರತಿಯೊಬ್ಬರು ಸಹ ಕರೆದು ನನಗೆ ಬೆನ್ತಟ್ಟಿ ನಿಮಗೆ ನಾವು ಖಂಡಿತವಾಗಲೂ ನಿಮ್ಮಂತ ಒಳ್ಳೆ ವ್ಯಕ್ತಿಗೆ ಓಟನ್ನ ಮಾಡ್ತೀವಿ. ಡಿ ಸಿ ಸಿ ಬ್ಯಾಂಕ್ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಜ್ವಲಂತ ಸಮಸ್ಯೆಗಳು ಇರ್ತವೆ. ಆ ಸಮಸ್ಯೆಗಳನ್ನು ಬಗೆಹರಿಸಿ ನೀವೊಂದು ಇದಕ್ಕೆ ಒಂದು ನ್ಯಾಯವನ್ನು ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಹೋರಾಟ, ಒಂದು ಧ್ವನಿಯಾಗಿ ನೀವು ಅಲ್ಲಿ ಇರ್ತೀರಿ ಅಂತ ಭಾವಿಸಿ ಈ ಸತಿ ನಿಮಗೆ ನಾವು ಓಟನ್ನು ಕೊಡ್ತಾ ಇದೀವಿ ಅಂತ ಹೇಳಿ ನಮಗೆಲ್ಲ ಹೇಳಿದ್ರು.